ನಮಸ್ಕಾರ. ಊಟದಲ್ಲಿ ವಿಷ ಹಾಕಿಕೊಡುವ ಗಂಡ ಹೆಂಡತಿಯ ರಾಶಿ ನಕ್ಷತ್ರಗಳು ಅಂತ ಟೈಟಲ್ ಕೊಟ್ಟಿದ್ದೀನಿ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಯಾಕೆ ಊಟದಲ್ಲಿ ವಿಷ ಹಾಕ್ಕೊಡ್ತಾರೆ ಗಂಡ ಅಥವಾ ಹೆಂಡತಿ ಅನ್ನೋದು ಮೊದಲು ತಿಳ್ಕೊಬೇಕಾಗುತ್ತೆ. ಇಲ್ಲಿ ಯಾಕೆ ಮೊದಲು ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಸಪರೇಷನ್ಸು, ದೂರ ದೂರ, ವಿಚ್ಛೇದನ, ಡೈವರ್ಸು, ರೋಡ್ನಲ್ಲಿ ನಿಂತ್ಕೊಂಡು ಜಗಳ ಆಡ್ತಾರೆ, ಕುಟುಂಬದಲ್ಲಿ ಜಗಳ ಆಡ್ತಾರೆ, ಬೀಗರ ಜೊತೆ ಜಗಳ, ಅತ್ತೆ ಜೊತೆ, ಸೊಸೆ ಜೊತೆ, ನಾದಿನಿ ಜೊತೆ, ಅಳಿಯನ ಜೊತೆ, ಷಡ್ಕರ ಜೊತೆ, ಬೀಗರ ಜೊತೆಗೆ, ಹೆಣ್ಣಿನ ಮನೆ ಕಡೆಯವ್ರ ಜೊತೆಗೆ, ಗಂಡಿನ ಮನೆ ಕಡೆಯವ್ರ ಜೊತೆಗೆ, ಅವ್ರ ಅಣ್ಣ ತಮ್ಮಗಳ ಜೊತೆ, ಇವ್ರ ಅಕ್ಕ ತಮ್ಮಗಳ ಜೊತೆ ಈ ಜಗಳ ಕಲಹ ಯಾಕೆ ಬರ್ತತೆ ಅಂತಂದರೆ ನೋಡಿ, ಎಸ್ಪೆಷಲಿ ಈ ಜಾತಕಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 10ನೇ ಮನೆ, 12ನೇ ಮನೆ ಬಂದ್ಬಿಟ್ಟಿರುತ್ತೆ. ಈ ಮನೆಗಳೆಲ್ಲ ಬಂದುಬಿಟ್ರೆ ಮುಗಿದೋಯ್ತು, ಮುಗ್ದೋಯ್ತು. ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಇನ್ನೊಂದು ಮತ್ತೊಂದು ಅನುಮಾನ, ಗಂಡನ ಮೇಲೆ ಅನುಮಾನ, ಹೆಂಡತಿ ಮೇಲೆ ಅನುಮಾನ, ಅದರಲ್ಲೂ ಇದ್ರ ಕಾಂಬಿನೇಷನ್ ಜೊತೆಗೆ 7ನೇ ಮನೆ ಸೇರ್ಕೊಂಬಿಡ್ತಂದರೆ ಇನ್ನೂ ಅನುಮಾನ, ಅಕ್ರಮ ಸಂಬಂಧದ ಅನುಮಾನ, ಅನೈತಿಕ ಸಂಬಂಧದ ಅನುಮಾನ, ಗಂಡತಿ ಮೇಲೆ ಅನುಮಾನ ಪಡೋದು, ಹೆಂಡತಿ ಮೇಲೆ ಅನುಮಾನ ಪಡೋದು, ಹೊಟ್ಟೆ ಗಿಚ್ಚು ಪಡೋದು, ಮನೆಯಲ್ಲಿ ಫೋನಲ್ಲಿ ಮಾತಾಡ್ತಿದ್ರೆ ಹಿಂಗೆ ಕದ್ದು ಕೇಳಿಸ್ಕೊಳೋದು, ರೂಮ್ನಲ್ಲಿ ಮಾತಾಡ್ತಿದ್ರೆ ಕದ್ದು ಕೇಳಿಸ್ಕೊಳೋದು. ಈ ರೀತಿ ಗಂಡ ಹೆಂಡತಿಗಳು ಖಂಡಿತವಾಗ್ಲೂ 100ಕ್ಕೆ 70% ಮಾತಾಡ್ತಿರ್ತಾರೆ. ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಬಂದರೆ ಯಾರ್ದದು, ಯಾರು ಮೆಸೇಜ್ ಕಳಿಸಿದ್ರು, ಯಾರು ಫೋನ್ ಮಾಡಿದರು, ಗಂಡನೂ ಕೇಳ್ತಾನೆ, ಹೆಂಡತಿನೂ ಕೇಳ್ತಿರ್ತಾಳೆ. ಈ ರೀತಿ ಯಾಕೆ ಮನೆಗಳಲ್ಲಿ ಕಲಹಗಳು, ಭಿನ್ನಾಭಿಪ್ರಾಯಗಳು, ಜಗಳ, ವಿಪರೀತ ಜಗಳ, ಕೈ ಕೈ ಮಿಲಾಯಿಸ್ಬಿಡ್ತಾರೆ, ಕೆಟ್ಟ ಕೆಟ್ಟ ಮಾತುಗಳು, ಅಬ್ಯೂಸ್ ಲ್ಯಾಂಗ್ವೇಜ್ ಮಾತುಗಳು, ಬಾಯಿನಲ್ಲಿ ಅಂತಿಂಥ ಮಾತುಗಳು ಬರಲ್ಲ, ಇಂಥ ಕೆಟ್ಟ ಮಾತುಗಳು, ಜಗಳ, ಕಲಹ, ಮನಸ್ತಾಪ, ದೂರ ದೂರ, ಕಂಡ್ರೆ ಆಗಲ್ಲ, ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಿರಲ್ಲ. ಯಾಕೆಂದರೆ ಇದು ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದುಬಿಡ್ತು ಅಂತಂದರೆ ಖಂಡಿತವಾಗ್ಲೂ ಇವೆಲ್ಲ ಆಗುವ ಲಕ್ಷಣಗಳಿರುತ್ತೆ. ಎಷ್ಟೋ ಟಿವಿಗಳಲ್ಲಿ ನೋಡಿದ್ವಿ, ಊಟದಲ್ಲೆಲ್ಲ ವಿಷ ಹಾಕಿ ಗಂಡನ ಕೊಂದುಬಿಟ್ರಂತೆ, ಹೆಂಡತಿನ ಕೊಂದುಬಿಟ್ರಂತೆ ಅಂತ ಎಲ್ಲ ಕೇಳಿರ್ತೀವಿ ಈ ರೀತಿ. ಬಟ್ ಪರ್ಟಿಕ್ಯುಲರಾಗಿ ಇದೇ ರಾಶಿ ಇದೇ ನಕ್ಷತ್ರದವರು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಬಟ್ಟು ಇವರೇ ಹಾಕಿದರೆ, ಗಂಡನೇ ಹಾಕಿದರೆ, ಹೆಂಡ್ತಿನೇ ಹಾಕಿದರೆ ಅಂತ ಯಾರಿಗೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಜಾತಕ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಗಂಡ ಹೆಂಡತಿ ಇಬ್ಬರದು ಜಾತಕ ನೋಡಿದಾಗ ಈ ರೀತಿ ಜಗಳಗಳು ಕಲಹಗಳು ಬರ್ತಿರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸು ಪ್ರಿಡಿಕ್ಷನ್ಸ್ ಖಂಡಿತವಾಗ್ಲೂ ಮಾಡ್ಬೋದು. ಯಾರಿಗೂ ಯಾರೂ ಊಟದಲ್ಲಿ ವಿಷ ಹಾಕೋದು, ಪಾಯ್ಸನ್ ಕೊಡೋದು, ಈ ಥರದ್ದೆಲ್ಲ ಮಾಡಬಾರ್ದು. ಇದೆಲ್ಲ ತಪ್ಪು. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಷ್ಟೇ ಇರಬೇಕು, ಅರ್ಥ ಆಯ್ತಾ? ಇವತ್ತೇನಾಗಿದೆ, ಗಂಡ ಹೆಂಡತಿ ಜಗಳ ಉಂಡು ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಡೈವರ್ಸ್ ವ್ಯಾಜ್ಯಗಳವರೆಗೂ ಬಂದ್ಬಿಟ್ಟತೆ. ಯಾಕೆಂದರೆ ನಾನು ನೊಂದು ಅಹಂಕಾರ ದುರಹಂಕಾರ, ನನ್ನ ಮಾತೇ ಕೇಳಬೇಕು, ನಂದೇ ಮನೆಗೆ ನಡಿಬೇಕು, ದುಡ್ಡಿನ ವಿಚಾರಕ್ಕೆ ಆಸ್ತಿ ವಿಚಾರಕ್ಕೆ ಕುಡಿದು ಬಂದು ಗಲಾಟೆ ಮಾಡ್ತಾನೆ ಅಂತ, ದುಡಿಯಲ್ಲ ಮಾಡಲ್ಲ ಅಂತ, ಇನ್ನೂ ಸೈಟ್ ತಗೊಂಡಿಲ್ಲ, ಇನ್ನೂ ಮನೆ ತಗೊಂಡಿಲ್ಲ, 1/4 ಕೆಜಿ ಅರ್ಧ ಕೆಜಿ ಬಂಗಾರ ಮಾಡಿಸಿಲ್ಲ, ಕಾರ್ ತಗೊಂಡಿಲ್ಲ, ನಾವಿನ್ನೂ ಯಾವಾಗ ಸೆಟ್ಲಾಗೋದು, ಎದುರುಗಡೆ ಮನೆಯವರು, ಪಕ್ಕದ ಮನೆಯವರು, ಸಂಬಂಧಿಕರು, ಫ್ರೆಂಡ್ಸು ಎಲ್ಲರೂ ಸೆಟ್ಲಾದರು, ನಾವು ಯಾವಾಗ ಆಗೋದು, ಆಸೆ ದುರಾಸೆ ಇನ್ನೊಂದು ಮತ್ತೊಂದು ಮಾಡಿಕೊಂಡು ಜಗಳ ಕಲಹಗಳು ಮಾಡ್ಕೊಂಡು ಈ ಮನೆಯಲ್ಲಿ ಏಳಬಾರ್ದು. ಒಬ್ರಿಗೊಬ್ಬರು ಕಂಡ್ರೆ ಮುಖ ತಿರುಕ್ಕಂತಿರ್ತಾರೆ. ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಮನುಷ್ಯ ಅಂದರೆ ಜನನ, ಜೀವನ, ಮರಣ, ಎಲ್ಲರೂ ಒಂದಿನ ಸಾಯಲೇಬೇಕು. ಇರುವಾಗ ಚೆನ್ನಾಗಿ ಖುಷಿಯಾಗಿ ಬದುಕ್ರಿ, ಗಂಡನ್ನು ಪ್ರೀತಿಸ್ರಿ, ಹೆಂಡತಿನ ಪ್ರೀತಿಸ್ರಿ, ಗಂಡನಿಗೆ ಗೌರವ ಕೊಡಿ, ಹೆಂಡತಿಗೆ ಗೌರವ ಕೊಡಿ, ಸಮಾಧಾನ ತಾಳ್ಮೆ ಇರಲಿ. ಖಂಡಿತವಾಗ್ಲೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ, ಭಗವಂತ ನಂಬಿ ಒಳ್ಳೇದು ಆಗೇ ಆಗುತ್ತೆ. ನಮಸ್ಕಾರ.